ಯೋಚನೆ ಮಾಡೋಷ್ಟಿಲ್ಲ, ಬಿಲ್ ಇದ್ದಿದ್ರೆ ಒನ್ ಟು ಡಬಲ್ ವಸೂಲು ಮಾಡ್ಬೋದು.
ಗಡ್ಡೆ ತೋಟ ತೋರ್ಸು.
ಹೋಗಿ ಅಣ್ಣ, ಇನ್ನೊಂದು ಗುದ್ಲಿದೆ.
ಬೇಡ ಕಲ್, ಬೇಡ ಕಲ್.
ಇದೆ ಹೀಗೆ.
ತಾವಿಲ್ಲ, ಎಲ್ಲ ಒಂದೊಂದ್ ಕಡೆ ತಾವಿಲ್ಲ ಅಷ್ಟೇ.
ಎಲ್ಲ ಒಳ್ಳೆ ಕಾಸ್ಟ್ಲಿ ಬಂದಿದ್ದಾವೆ ಒಯ್ಯೋದು. ಒಂದು ಕಿತ್ತ ಒಯ್ದು 2,500, 3,000. ಇಷ್ಟು ಬೈಲಿಗೆ ಎಷ್ಟು ಸಿಗ್ತಾವಳೆ ಕಾಯಿ? ಎರಡು ಕೈಗೆ.
ಅಷ್ಟೇನೆ. ಹಾಂ, ಫೋಟೋ ಕಳಿಸು.
ನವೀನಪ್ಪ ತಾಗ ಬಿಲ್ಲಿರೋ.
ನಾನೇ ಹಾಕ್ಯಂಬಂದಿದ್ದು ಗಾಡಿದಾಗ ಬಿಲ್ ಇರಬೇಕು.
ಬಿಲ್ಲ ಆ ಹುಡುಗನ್ ತಾಗಿರೋದು. ಕೊಡ್ಸಿ.
ಅಂಗಡಿ ಹೆಸರೇನು ನಮ್ಮ ತಂದಿದ್ದು? ಅಂಗಡಿ ಹೆಸರೇನು? ಅಂಗಡಿ ಹೆಸರು, ಅಂಗಡಿ ಹೆಸರು ಏನು?
ನವೀನ್ ಗೊತ್ತಲ್ಲ.
ಇವನು ಇಷ್ಟು ನೋಡ್ತಾ ಇದ್ದೀನಿ, ಚಿಕ್ಕಬಳ್ಳಾಪುರ ನ್ಯೂಸ್ ಬರ್ತಾರೆ.
ಎಲ್ಲ ನೋಡೋದು. ಎಲ್ಲ ನೋಡೋದು. ಹ್ಞೂ, ಹೋಗಿ ನೋಡ್ಕೊಂಬರ್ಬೇಕು. ಹಾಂ. ಎಲ್ಲನ ಕೇಳೋದು ನೀನು, ಎಲ್ಲನ ಕೇಳೋದು. ಜಲ್ದಿ ಬರಕಣ್ಕ ಅಲ್ಲ, ಅವ್ನ ಗೈಡ್ ಆಯ್ತು.
ಸರಿ. ಗಾಡಿಯನ್ನು ಬಂದರೆ ಅವನ್ನ ಕರ್ಕೊಂಡೋಗಿ ಅಲ್ಲಿ ತೋರಿಸ್ಬೇಕು, ಊರಿಗೆಲ್ಲ ಬರ್ತದೆ.
ಹೆಸ್ರು ಬೇಡಲ್ಲ.
ಇರಲಿ, ಅದ್ರಾಗ ಇರೋದು ಅದು.
ಹ್ಞೂ.
ಸಾಕು ಸಾಕು ಬಿಡಿ.
ದನ ಕೈಡೆ ಇತ್ತು, ಏನು ಗಡ್ಡೆನಿಲ್ಲ, ಬಂದೇ ಇಲ್ಲ.
ಯಾರು ಇನ್ವಾಲ್ವ್ ಕೊಟ್ಟಿದ್ದು ಗಡ್ಡೆ?
ಸುರೇಶ್.
ಅದೇನಾಗಿದೆ?
ಅದು ಹಿಂಗೆ.
ಸೇಮ್. ಇದೇ ಅರ್ಧ ಊಟ ಇಟ್ಕೊಂಡು ಹೊಂಟ್ರದ ಅವನು.
ನಾವು ದನು ಬರಗಂಡ್ ಪಾಪ ಯಪ್ಪ ಇಲ್ಲೇ ಇರ್ತಾನೆ.
ಇನ್ನು ಹತ್ರಕ್ಕೆ ಬರ್ರಿ, ಇದು ಬರ್ರಿ, ಈ ಪೊಸಿಷನ್ ಬರ್ರಿ, ಗಡ್ಡೆಗಳು ಎಲ್ಲ ಪುಡಿ.
ಹಾಂ.
ಆಲೂಗಡ್ಡೆ ಎಲ್ಲ ಪ್ರತಿಯೊಂದು ಪ್ರತಿಯೊಂದು ದುಡ್ಡು.
ಆ ಕಡೆ ಹಾಕೈತೆ ನೀರು
ರಾತ್ರಿ ಬಂದಿದ್ದೆ ಕರೆಂಟ್ ಬಂದಿಲ್ಲ ರಾತ್ರಿ.
ಇಲ್ಲ, ಬಂದಿಲ್ಲ.
ಹಿಂಗೆ ಮಾಡ ತಲೆ ಗಡ್ಡೆ ಹಂಗೆಲ್ಲ ನೈಸ್ ಬರ್ಬೇಕು ಗಡ್ಡೆ. ಗಡ್ಡೆ
ಇದು ಕಟ್ಟಿನೂ ಕಟ್ಟೆ ಜರ್ಮನ್ಗಳು ಪರವಾಗಿಲ್ಲ.
ಮಾಡಿದಷ್ಟು.
ಬೀಜ ಗೊತ್ತಿತ್ತ? ಒಂದೇ ಸರಿ ಒಳ್ಳೆ ಕಾಯಿ ತಂದಿಕ್ಕಿದ ಬೀಜ, ಬೇಸಿಗೆ ಬೀಳ ಬೀಜ. ಕರೆಂಟ್ ಇನ್ನೂ ಕೊಟ್ಟಿಲ್ಲ.
ರಾತ್ರಿ ಬಂದಿಲ್ಲ.
ಇಲ್ಲ, ಇವಾಗ ಬಂದಿಲ್ಲ.
ಬಂದದ್ಯಾ?
ಇಲ್ಲ ಅಣ್ಣ.
ರಾತ್ರಿ ತೆಗಿತಂತೆ.
ಸ್ವಾಮಿ, ನಮಕ್ ನೀರಿತ್ತು, ನಮಕ ಭೂಮಿನೂ ಇತ್ತು. ಬೆಳೆ ಉರ್ಲ ಆಲೂಗಡ್ಡೆ ಉಣಾನ ಅಂತೇಳಿ ಒಟ್ರಿ. ಸರಿ ಸ್ವಾಮಿ, ಚಿಕ್ಕಬಳ್ಳಾಪುರದ APMC ಮಾರ್ಕೆಟಲ್ಲಿ ಆಲೂಗಡ್ಡೆ ತಂದು ಉಣಿದ್ವಿ. ಎಲ್ಲ ಭೂಮಿ ಕ್ಲೀನ್ ಮಾಡಿ, ಬೇಸಾಯಗಳಾಕಿ, ಔಷಧಿಗಳಾಕಿ, ಎಲ್ಲ ನಾವು ಭೂಮಿ ಕ್ಲೀನ್ ಮಾಡಿ ಆಲೂಗಡ್ಡೆ ಉಣಿದ್ವಿ. ಒಂದು 30 ಮೂಟೆ ಉಣಿದ್ವಿ ಸ್ವಾಮಿ. ಇವತ್ತು 3 ತಿಂಗಳಾದ್ಮೇಲೆ ಇವತ್ತು ಗಿಡದಾಗ ಗಡ್ಡೆನೇ ಇಲ್ಲ, ಎಲ್ಲ ಪಾಯಿಗಳು ಬಂದವೆ ಸ್ವಾಮಿ. ಈಗ ನಾವು ಆ ಆಲೂಗಡ್ಡೆ ಉಣೋದಕ್ಕೆ ಗೊಬ್ಬರಗಳು, ಬಿತ್ತನೆಗಳು, ಆಲೂಗಡ್ಡೆ ಮೂಟೆಗಳೆಲ್ಲ ತರೋದಕ್ಕೋಸ್ಕರ ಮೂರು ಜನ ಸೊಸೆಗಳದ್ದು ಒಡವೆಲ್ಲ ತಕೊಂಡು ಬ್ಯಾಂಕ್ಗಳಾಗಿಟ್ಟು ಸಾಲ ಮಾಡಿ, ಸಂಘಗಳಾಗ ಸಾಲ ಮಾಡಿ, ಸ್ತ್ರೀ ಶಕ್ತಿಗಳ ಸಂಘಗಳಾಗ ಸಾಲ ಮಾಡಿ, ನಾವು ಇದ್ರ ಮೇಲೆಲ್ಲ ಹಾಕಿದ್ರು ಸ್ವಾಮಿ. ನಾವು ಸಾಲಕ್ಕೆ ಸಿಕ್ಕಿದ್ರೆ ಇವತ್ತು ನೋಡಿದ್ರೆ ನಮ್ಮ ಕೈಗೆ ಬೆಳೆನೇ ಸಿಗ್ತಾ ಇರಲ್ಲ ಸ್ವಾಮಿ. ಇವತ್ತಿನ ಬೆಳೆ ಇಲ್ದಿದ್ದು ನಾವು ಸಾಲಕ್ಕೆ ಸಿಕ್ಕಿದ್ರೆ ನಾವು ಏನು ಮಾಡ್ಬೇಕು ಸ್ವಾಮಿ?
10-11 ಜನ ಕುಟುಂಬ ಇದ್ದೀವಿ ನಾವು.
ಯಾವ ತರ ಆಲೂಗಡ್ಡೆ ಇದೆ ಈಗ?
ಯಾವ ತರ ಆಲೂಗಡ್ಡೆ ಅಂದ್ರೆ ಎಲ್ಲ ಪಾಯಿಗಳು ಬಂದವೆ ಸ್ವಾಮಿ, ಸಣ್ಣ ಸಣ್ಣ ಪಾಯಿಗಳು ಬಂದವೆ, ದಪ್ಪ ಗಡ್ಡೆನೇ ಇಲ್ಲ. ಇದು ಬಿತ್ತನೆ ಕೊಟ್ಟಿರೋರು ಮಿಸ್ಟೇಕ್ ಅಂತ ಹೇಳ್ತಾವ್ರಿ ಜನ, ಆದ್ರೂ ಬಿತ್ತನೆ ಮಿಸ್ಟೇಕ್ ಇದು.
ಅಂದ್ರೆ ರಾತ್ರಿ ಎಲ್ಲ ನೀರು ಹೊಡ್ಸಿದ್ರಿ?
ರಾತ್ರಿ ಎಲ್ಲ ನಮ್ ಡ್ರೈವರ್ಗೆ ಬೇಕಾದ್ರೆ ನಮ್ ಡ್ರೈವರ್ನು ಫೋಟೋ ಹಿಡ್ಕೊಂಡ್ರಿ ಸ್ವಾಮಿ. ರಾತ್ರಿ ಎಲ್ಲ ಬೇರೆ ಹೊರ್ತಾವ್ ನೀರ್ ಕೊಂಡು ಇದ್ರಕ್ಕೆ ನೀರ್ ಹೊಡ್ಸಿರೋ ಸ್ವಾಮಿ ಆಲೂಗಡ್ಡೆಗೆ ನಾವು.
ಅಂದ್ರೆ 3 ಲಕ್ಷ ಸಾಲದಲ್ಲಿ ಸಿಕ್ಕಾಕೊಂಡಿದ್ದೀರಾ?
3 ಲಕ್ಷ ಸಾಲದಲ್ಲಿ ಸಿಕ್ಕಾಕೊಂಡಿದೀವಿ ಸ್ವಾಮಿ. ನಾವು 3 ಲಕ್ಷ ಸಾಲ ಹೆಂಗ್ ತೀರ್ಸ್ಬೇಕು ಸ್ವಾಮಿ? ಇವತ್ತು ನಮ್ಗೆ ಬೆಳೆನೇ ಇಲ್ಲ ಅಂದ್ರೆ ನಾವು 3 ಲಕ್ಷ ಸಾಲ ಹೆಂಗ್ ತೀರ್ಸ್ಬೇಕು ಸ್ವಾಮಿ ನಾವು? ನೀವೇ ಹೇಳ್ರಿ.
ಸರಿ ಅಮ್ಮ, ಸರ್ ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಈರಮ್ಮ ಸ್ವಾಮಿ, ಈರಮ್ಮ.